A N M R ನ್ಯೂಸ್ಗೆ ಸ್ವಾಗತ. ಯೋಗ ಗುರು ಗೋವಿಂದ್ರವರಿಂದ ಬೇಸಿಗೆಯಲ್ಲಿ ಮಕ್ಕಳಿಗೆ ಈಜು ಕಲಿಕೆ ಶಿಬಿರ. ಚಿಂತಾಮಣಿ ತಾಲೂಕಿನಾದ್ಯಂತ ಯೋಗ ಮತ್ತು ಮಕ್ಕಳಿಗೆ ಸ್ಕೇಟಿಂಗ್ ಕಲಿಸುವಲ್ಲಿ ಹೆಸರು ಪಡೆದಿರುವ ಇಲ್ಲಿನ ಯೋಗ ಗುರು ಗೋವಿಂದ್ರವರು ಮಕ್ಕಳಿಗಾಗಿ ಕಡಿಮೆ ವೆಚ್ಚದಲ್ಲಿ ಬೇಸಿಗೆಯ ರಜೆ ದಿನಗಳಲ್ಲಿ ಯೋಗ ಮತ್ತು ಸ್ಕೇಟಿಂಗ್ ಶಿಬಿರದ ಜೊತೆಗೆ ಮಕ್ಕಳಿಗೆ ಈಜು ಕಲಿಸಲು ಮುಂದಾಗಿದ್ದಾರೆ. ಈಜು ಬಾರದ ಹಲವಾರು ಮಕ್ಕಳು ಈಜು ಕಲಿಯಲು ಹೋಗಿ ಕೆರೆ, ಕುಂಟೆ, ಬಾವಿ ಮತ್ತಿತರ ಕಡೆ ಹೋಗಿ ಸಾವನ್ನಪ್ಪುತ್ತಿರುವ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಈಜು ಕಲಿಸುವ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಬೇಸಿಗೆಯಲ್ಲಿ ಮಕ್ಕಳಿಗೆ ನೀರಿನಾಟ ಎಂದರೆ ಇನ್ನಿಲ್ಲದ ಪ್ರೀತಿ. ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಐಷಾರಾಮಿ ಹೋಟೆಲ್, ರೆಸಾರ್ಟ್ಗಳಲ್ಲಿ ಈಜುಕೊಳಗಳಿವೆ. ಆದರೆ ಪಟ್ಟಣ, ನಗರ ಮತ್ತು ಗ್ರಾಮೀಣ ಮಕ್ಕಳಿಗೆ ಹರಿಯುವ ಹೊಳೆ, ನದಿ, ಕೆರೆ, ಬಾವಿಗಳು ಈಜುಕೊಳಾದರೆ, ಇನ್ನೂ ಕೆಲವು ಕಡೆ ತೋಟಕ್ಕೆ ನೀರಾವರಿಗೆ ಬಳಸಲು ಕಟ್ಟಿರುವ ನೀರು ಸಂಗ್ರಹದ ಟ್ಯಾಂಕುಗಳು ಹಾಗೂ ಕೃಷಿ ಹೊಂಡಗಳು ಸಹ ಮಕ್ಕಳ ಈಜುಕೊಳಗಳಾಗಿ ಬಳಕೆಯಾಗುತ್ತಿವೆ. ಯೋಗ ಗೋವಿಂದರವರು ಸುಮಾರು ಐದರಿಂದ ನಲವತ್ತೈದು ವರ್ಷದೊಳಗಿನ ಬೇಸಿಗೆ ಕಾಲದಲ್ಲಿ ಈಜು ಕಲಿಯಲು ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈಜು ಕಲಿಯಲು ಬರುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಅದಕ್ಕೆ ತಕ್ಕಂತೆ ಈಜು ಕಲಿಸಲು ನಗರದಲ್ಲಿ ಈಜುಕೊಳ ಇಲ್ಲದೇ ಇರುವುದರಿಂದ ಪರದಾಡುತ್ತಿದ್ದಾರೆ. ಕಡಿಮೆ ಸಂಖ್ಯೆಯ ಮಕ್ಕಳಿಗೆ ಮಾತ್ರ ಈಜು ಕಲಿಸಲು ಮುಂದಾಗಿರುವ ಅವರು ನೀರಿನ ಬಾವಿಗಾಗಿ ಬಾಗೇಪಲ್ಲಿ ಮುಖ್ಯ ರಸ್ತೆಯಲ್ಲಿರುವ ರೈತರೊಬ್ಬರ ತೋಟದ ಬಾವಿಯಲ್ಲಿ ಈಜು ಕಲಿಸಲು ಆರಿಸಿಕೊಂಡಿದ್ದಾರೆ. ಈಜು ಬಾರದೆ ಕೆರೆಗಳಿಗೆ ಈಜಲು ಹೋಗಿ ಮಕ್ಕಳು ಸಾವನ್ನಪ್ಪುತ್ತಿರುವ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಕಟವಾಗುತ್ತಿರುವ ಹಿನ್ನೆಲೆಯಲ್ಲಿ ಶಿಬಿರದಲ್ಲಿ ಮಕ್ಕಳಿಗೆ ಪರಿಪೂರ್ಣವಾಗಿ ಈಜು ಕಲಿತು ಈಜುವಂತೆ ಗೋವಿಂದರವರು ಮಕ್ಕಳ ತರಬೇತಿ ಸಮಯದಲ್ಲಿ ವಿವರಿಸಿರು ವಿವರಿಸುತ್ತಿರುವುದರ ಜೊತೆಗೆ ನೀರಿನಿಂದ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರದಂತೆ ಹಾಗೂ ಯಾವುದೇ ಸೋಂಕುಗಳು ಹರಡದಂತೆ ಮುಂಜಾಗ್ರತೆ ವಹಿಸಿ ತರಬೇತಿ ನೀಡುತ್ತಿದ್ದು, ನಗರದಲ್ಲಿ ಅವರಿಂದ ಈಗಾಗಲೇ ತರಬೇತಿ ಪಡೆದ ಸಾವಿರಾರು ಮಕ್ಕಳು ಈಜು ಕಲಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಬಗ್ಗೆ ಯೋಗ ಗುರು ಗೋವಿಂದರವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ, ಮಕ್ಕಳ ಉಲ್ಲಾಸಕ್ಕೆ ಚಿಣ್ಣರ ಬೇಸಿಗೆ ಶಿಬಿರಗಳು ಅಗತ್ಯ. ನಾನು ಯೋಗ, ಸ್ಕೇಟಿಂಗ್ ಜೊತೆಗೆ ಬೇಸಿಗೆ ಕಾಲದಲ್ಲಿ ಕಡಿಮೆ ವೆಚ್ಚದಲ್ಲಿ ಈಜು ಶಿಬಿರವನ್ನು ಹಮ್ಮಿಕೊಂಡಿದ್ದೇನೆ. ಪ್ರತಿದಿನ ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ತಂಡದಲ್ಲಿ ಮಕ್ಕಳನ್ನು ಕರೆದೊಯ್ದು ಅವರಿಗೆ ಈಜು ಕಲಿಸಿ, ಅವರಿಗೆ ತಿಂಡಿ ನೀಡಿ ಮತ್ತೆ ಅವರನ್ನು ವಾಪಸ್ ಕರೆದುಕೊಂಡು ಬರುವ ಜವಾಬ್ದಾರಿಯನ್ನು ನಾನೇ ವಹಿಸಿಕೊಂಡು ನಿರ್ವಹಿಸುತ್ತಿದ್ದು, ಅದರ ವೆಚ್ಚ ಬಿಟ್ಟು ಲಾಭದ ದೃಷ್ಟಿಯಿಂದ ಇಟ್ಟುಕೊಳ್ಳದೆ ಈಜು ಕಲಿಸುತ್ತಿರುವುದಾಗಿ ಹೇಳಿದರು. ಇನ್ನು ಈ ಬಗ್ಗೆ ಶಿಕ್ಷಕ ನಂಜುಂಡಪ್ಪ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ವಿವಿಧ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಈಜು ಕಲಿಯುವುದು ಸಹ ಒಂದು ವಿದ್ಯೆ. ಅಂಥ ವಿದ್ಯೆಯನ್ನು ಯೋಗ ಗುರುಗಳಾದ ಗೋವಿಂದರವರು ಹಲವಾರು ವರ್ಷಗಳಿಂದ ಮಕ್ಕಳಿಗೆ ಬೇಸಿಗೆ ಕಾಲದಲ್ಲಿ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಈಜು ಕಲಿಸುತ್ತಿದ್ದು, ಈಜು ಕಲಿತವರು ರಾಜ್ಯ, ರಾಷ್ಟ್ರ ಮಟ್ಟದ ಈಜು ಸ್ಪರ್ಧೆಯಲ್ಲಿ ವಿಜೇತರಾಗಿರುವುದು ಚಿಂತಾಮಣಿಗೆ ಕೀರ್ತಿ ತಂದುಕೊಟ್ಟಿರುವುದು ಸಂತಸ ವಿಚಾರ ಎಂದರು.
మళ్ళా తిప్పేస్తాను. కాలు పైకి రాని. వచ్చా ఇంకా ఇంకా దగ్గర రా. ఇంకా దగ్గరకు రావాలా?
ಅವನಿಗೂ ಡೌನ್ ಮಾಡು ಸುಮೇಶ್, ಅವನಿಗೂ ಡೌನ್ ಮಾಡು.
ಯಾವ అడ్డం వచ్చిందా?
ಓಯ್.
ಇನ್ನೊಂಚೂರು ಮೇಲೆ ಎತ್ತು.
ಅಮ್ಮ ಕರ್ಕೊಂಡ್ ಬರ್ಬೇಕಂತೆ.
Five, six, seven, eight, nine, ten, eleven, twelve, thirteen, fourteen, fifteen, sixteen, bend your knees, seventeen, eighteen, nineteen, twenty, twenty-one, twenty-two, twenty-three, twenty-four, twenty-five, twenty-six, twenty-seven, twenty-eight, twenty-nine, thirty. Relax. Ah, rubbing. First up your bend your knees.
One minute. ಏನೇ ಕಡೆ ಬಾ. ಏಯ್, ಮುಂದೆ ನೋಡಿ. ನೀ ಬೆಂಡ್ ಮಾಡಿ ಆಗ್ತಾ ಇರ್ಬೇಕು. ನೀ ಯಾರು ಬೆಂಡ್ ಮಾಡ್ತಾ ಇಲ್ಲ, ಒತ್ತು ದಿವಸ ಹಾಕ್ತೀನಿ. ಫಸ್ಟ್ ಹೇಳಿದ್ದೀನಿ, ಫಸ್ಟ್ ನೀ ಬೆಂಡ್ ಮಾಡಿ. ಒಂದು ಮೂವರು ಮಾಡ್ತಾ ಇದಾರೆ ಅಷ್ಟೇ, ನೀ ಬೆಂಡ್ ಮಾಡಿ, ಯಾರು ಮಾಡ್ತಾ ಇಲ್ಲ. ನೀನು ಹುಡುಗ ಬೆಂಡ್ ಮಾಡ್ತಾ ಇಲ್ಲ, ನೀನು ಇವಾಗ ಬೆಂಡ್ ಮಾಡ್ತಾ ಇದೀಯ. ಇನ್ನ ಬೆಂಡ್ ಆಗ್ಬೇಕು. ನಾನು ನಿನ್ನ ಅನ್ಕೊಂಡಿರೋದಲ್ಲ. ಓಕೆ, ಮೂವ್.
ಅರವತ್ನಾಲ್ಕು ವಿದ್ಯೆಗಳಲ್ಲಿ ಈಜು ಅಂತಕ್ಕಂಥದ್ದು ಕೂಡ ಒಂದು ಪ್ರಮುಖವಾದ ವಿದ್ಯೆ. ಈ ವಿದ್ಯೆಯನ್ನ ವಿದ್ಯಾರ್ಥಿಗಳ ವಿದ್ಯಾರ್ಥಿ ದೆಸೆಯಿಂದ ಅಥವಾ ಚಿಕ್ಕ ವಯಸ್ಸಿನಿಂದ ಹೇಳ್ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಚಿಂತಾಮಣಿಯ ಶ್ರೀ ಯೋಗ ಗೋವಿಂದರವರ ನೇತೃತ್ವದಲ್ಲಿ ಪ್ರತಿ ವರ್ಷ ಬೇಸಿಗೆಯ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಈಜನ್ನ ಕಲಿಸ್ಕೊಡ್ತಿರ್ತಕ್ಕಂಥದ್ದು ಬಹಳ ಸಂತಸದಾಯಕಂತಹ ವಿಷಯ ವಿಷಯ ವಿಚಾರವಾಗಿದೆ. ಯೋಗ ಗೋವಿಂದರವರ ಮಾರ್ಗದರ್ಶನದಲ್ಲಿ ಹಲವಾರು ವಿದ್ಯಾರ್ಥಿಗಳು ಅತ್ಯುತ್ತಮವಾಗಿ ಈಜನ್ನ ಕಲಿತಾ ಇರ್ತಕ್ಕಂಥದ್ದು ಎಲ್ಲರಿಗೂ ತಿಳಿದಿರತಕ್ಕಂಥ ವಿಚಾರ. ಅದೇ ಅದೇ ರೀತಿಯಲ್ಲಿ ಬರೀ ಈಜು ಕೇವಲ ನೀರಿನಲ್ಲಿ ಧುಮುಕಿ ಹೊಡಿತಕ್ಕಂಥದ್ದಲ್ಲ, ಅದರಲ್ಲಿರ್ತಕ್ಕಂಥ ವಿವಿಧ ಭಂಗಿಗಳನ್ನ ಕಲಿಸ್ಕೊಡ್ತಕ್ಕಂಥದ್ದು ಯೋಗ ಗೋವಿಂದರವರ ಒಂದು ಈಜಿನ ವೈಶಿಷ್ಟ್ಯವಾಗಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಬೇಸಿಗೆ ಶಿಬಿರದಲ್ಲಿ ಬಹಳ ಸಂತಸದಾಯಕವಾಗಿ, ಆನಂದದಾಯಕವಾಗಿ, ಉಲ್ಲಾಸದಾಯಕವಾಗಿ ಬಂದು ಈಜನ್ನ ಕಲಿ ಅವರ ಮಾರ್ಗದರ್ಶನದಲ್ಲಿ ಕಲಿತಾ ಇದ್ದಾರೆ. ಹಲವಾರು ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರ ಈಜನ್ನ ಹೊಡೆದು ಅಥವಾ ಈಜಿನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆಲ್ತಾ ಇರ್ತಕ್ಕಂಥದ್ದು ಕೂಡ ಇವರ ಒಂದು ಹಿರಿಮೆಯಾಗಿದೆ. ಹಾಗಾಗಿ ಯೋಗ ಗೋವಿಂದರವರ ಮಾರ್ಗದರ್ಶನದಲ್ಲಿ ಹಲವಾರು ವಿದ್ಯಾರ್ಥಿಗಳು ಈಜನ್ನ ಕಲಿತಾ ಇದ್ದಾರೆ. ಬಹಳ ಉಪಯೋಗ ಇರತಕ್ಕಂತಹ ಒಂದು ವಿದ್ಯೆಯಾಗಿದೆ ಯೋಗ ಈಜು ಅಂತಕ್ಕಂಥದ್ದು.
ಪ್ರಮುಖವಾದ ವಿಚಾರ ಏನಂತಂದ್ರೆ, ನಾವು ದಿನನಿತ್ಯ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಗಮನಿಸ್ತಾ ಇರ್ತೇವೆ, ವಿದ್ಯಾರ್ಥಿಗಳು ಈ ಒಂದು ಬೇಸಿಗೆಯ ಸಂದರ್ಭದಲ್ಲಿ ಕೆರೆಗಳಲ್ಲಿ, ಕುಂಟೆಗಳಲ್ಲಿ, ನದಿಗಳಲ್ಲಿ ಈಜೊಡೆಯೋಕ್ಕೆ ಹೋಗಿ ಪ್ರಾಣಗಳನ್ನು ಕಳೆತಕ್ಕಂಥ ಕಳೆದುಕೊಳ್ತಾ ಇರ್ತಕ್ಕಂಥ ಹಲವಾರು ಘಟನೆಗಳನ್ನು ನಾವು ಕೇಳ್ತಾ ಇರ್ತೀವಿ. ಆದರೆ ಈ ಒಂದು ಇವರ ಒಂದು ಮಾರ್ಗದರ್ಶನದಲ್ಲಿ ಏನು ಈಜನ್ನು ಕಲಿಸ್ಕೊಡ್ತಾ ಇದ್ದಾರೆ, ಬಹಳ ವ್ಯವಸ್ಥಿತವಾಗಿರ್ತಕ್ಕಂತಹ ಸ್ಥಳದಲ್ಲಿ ಉತ್ತಮವಾಗಿರ್ತಕ್ಕಂಥ ನೀರಿನಲ್ಲಿ ಈಜನ್ನು ಕಲಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳನ್ನ ಅಥವಾ ಪೋಷಕರು, ವಿಶೇಷವಾಗಿ ಪೋಷಕರು ತಮ್ಮ ಮಕ್ಕಳನ್ನ ಅಂತಹ ಸ್ಥಳಗಳಿಗೆ ಕಳಿಸೋದನ್ನು ಬಿಟ್ಟು ಯೋಗ ಗೋವಿಂದರವರ ಮಾರ್ಗದರ್ಶನದಲ್ಲಿ ಈಜನ್ನು ಕಳಿಸಿದ್ರೆ ಅವರ ಜೀವಕ್ಕೆ ಯಾವುದೇ ರೀತಿಯಾದಂತಹ ಅಪಾಯ ಇರೋದಿಲ್ಲ ಮತ್ತು ವಿದ್ಯೆಯನ್ನ ಬಹಳ ವ್ಯವಸ್ಥಿತವಾಗಿ ಕಲಿತಾರೆ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ.